ನೋಡಿ, ಪ್ರಕೃತಿ ಮಡಿಲು ಸ್ವಾಗತ ಬಯಸೋದು ತೆಂಗಿನ ಮರಗಳು, ಮಾವಿನ ಮರಗಳು, ಮತ್ತೆ ಪಪ್ಪಾಯ, ಸೇಬು, ವಿಶೇಷವಾದ ತಳಿಗಳು, ಹಸುಗಳು, ಮೇಕೆಗಳು, ಕುರಿಗಳು, ಇದನ್ನೆಲ್ಲ ಆಸ್ವಾದ ಮಾಡ್ಬೇಕಂತ ಹೇಳಿದ್ರೆ ಪುಟ್ಟು ಆಂಜಿನಪ್ಪನವರ ತೋಟದ ಮನೆಗೆ ನೀವು ಒಮ್ಮೆ ಭೇಟಿ ನೀಡಿದ್ರೆ ಮತ್ತೆ ಹೋಗಲು ನಿಮಗೆ ಮನಸ್ಸೇ ಆಗಲ್ಲ. ಎಲ್ಲ ರೀತಿಯ ರೈತನ ಏನೇನು ಅಳವಡಿಸ್ಕೊಂಡಿರ್ತಾನ ಜೀವನದಲ್ಲಿ ಎಲ್ಲ ಒಂದೇ ಕಡೆ ನೋಡ್ಬೋದು ಅನ್ನೋದಕ್ಕೆ ಇದೇ ಕಾರಣ. ಈಗ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದಂತಹ ಪುಟ್ಟು ಆಂಜಿನಪ್ಪನವರ ತೋಟದ ಅವರು ಜಾಪನೀಸ್ ರೆಡ್ ಕೇಪೆ ಹಣ್ಣು, ಸೀಬೆ ಹಣ್ಣನ್ನ ಕಳೆದ ಸಲ ಉಪಮುಖ್ಯಮಂತ್ರಿಗಳನ್ನ ಭೇಟಿ ಆದಾಗ ಈ ಒಂದು ಹಣ್ಣಿನ ಸವಿರುಚಿಯನ್ನು ಅವ್ರು ತಿಂದ್ರು. ಆಗ ಈ ಕಾಯಿ ಎಲ್ಲಿ ಬೆಳೀತಾರೆ, ಇಲ್ಲಾಂದ್ರೆ ಪುಟ್ಟಣ್ಣವರು ಮಾರ್ಕೆಟ್ ನಿಂದ ತಗೊಂಡೋಗಿ ಅವ್ರಿಗೇನು ಕೊಟ್ರು ಅಂತ ಕುತೂಹಲದಿಂದ ನಾವು ಸರ್ ಈ ತರ ನಿಮ್ ತೋಟಕ್ಕೆ ಬೆಳೆದಿರೋ ಅಂತ ಹೇಳ್ತಾ ಇದ್ರೆ ಅಲ್ಲಿಗೆ ಬರ್ತೀವಿ ಸರ್, ಸಿಗ್ತೀರಾ ಅಂದಾಗ ಖಂಡಿತವಾಗಿ ಸಿಗ್ತೀನಿ ಅಂತ ಹೇಳಿದ್ರು. ಉಪಯುಕ್ತ
ಶಿಡ್ಲಘಟ್ಟಕ್ಕೆ ನಾವು ಬಂದಾಗ ನಮ್ಗೆ ಅಂತ ಇಲ್ಲಿ ರಾಜಕೀಯವಾಗಿ ಗುರ್ಸ್ಕೊಳ್ಳೋಣ, ಜನಸೇವೆ ಮಾಡೋಣ ಅಂತ ಬಂದ್ವಿ. ಜನಸೇವೆ ಮಾಡ್ತಾ ಜನಗಳ ಆಶೀರ್ವಾದ, ಅವ್ರ ಪ್ರೀತಿಯ ಅನುಗ್ರಹದಿಂದ ಇಲ್ಲೊಂದಷ್ಟು ಭೂಮಿನೂ ಸಹ ನಮ್ಗೆ ದೇವರ ಅವಕಾಶ ಮಾಡಿಕೊಟ್ಟ. ಇಲ್ಲಿ ಈಗ ವ್ಯವಸಾಯ ಮಾಡೋದಕ್ಕೆ ದಾರಿ ಇದೆ. ಒಂದಷ್ಟು ಚೇಪೆಕಾಯಿ, ಒಂದಷ್ಟು ಮಾವಿನ ಹಣ್ಣೆಲ್ಲ ಬೆಳೀತಾ ಇದ್ವಿ. ಕಳೆದ ವರ್ಷದಲ್ಲಿ ನಮ್ಗೆ ನಮ್ಮ ನರಸಿಂಹರೆಡ್ಡಿ ಅವರು ಹುಡುಕಿ ಒಂದು ಲಾರಿ ಲೋಡ್ ನೆಲ್ಲೂರು ತಂದು ಕೊಟ್ಬಿಟ್ರು. ನೆಲ್ಲೂರಲ್ಲಿ ನಾವು ಮಾವಿನ ಹಣ್ಣನ್ನ ನ್ಯಾಚುರಲ್ ಆಗಿ ಹಣ್ಣು ಮಾಡಿದ್ವಿ. ಬಹಳಷ್ಟು ಈ ವರ್ಷದ ಮಾವಿನ ಹಣ್ಣು ಸೀಸನ್ ನಾವು ಸೌದ್ವಿ, ತುಂಬಾ ರುಚಿಯಾಗಿರ್ತಾ ಇತ್ತು. ಕೆಮಿಕಲ್ಸ್ ಏನೂ ಆಗದೆ ಹಣ್ಣು ಮಾಡ್ತಾ ಇದ್ದಿದ್ದು. ಸೊ ಹಂಗಾಗಿ ಈಗ ಚೇಪೆ ಹಣ್ಣು ಬೆಳೆದಿದ್ವಿ. ಇದನ್ನೆಲ್ಲಾನು ತಿನ್ನಂತದ್ದಾಗ್ಲಿ, ಅದರ ರುಚಿನ ಸವಿಬೇಕು ಅಂತೇಳಿ ಎಲ್ರಿಗೂ ನಾನು ಮನವಿ ಮಾಡ್ಕೊಳ್ತೀನಿ.
ಇದು ರೆಡ್ ಜಾಪನೀಸು,
ಜಾಪನೀಸ್ ರೆಡ್ ಅಂತಾರೆ, ತೈವಾನ್ ವೈಟ್ ಅಂತಾರೆ.
ಓಕೆ.
ನಮ್ಮ ತೋಟದಲ್ಲಿ ನಾವು ಫಸ್ಟ್ ಬೆಳೆದಿರೋಂಥದ್ದು ಈ ತರ ಇನ್ನೂ ಕಲರ್ ಜಾಸ್ತಿ ಬರುತ್ತೆ. ಇದು ಸ್ಯಾಂಪಲ್ ಪೀಸ್ ಕಟ್ ಮಾಡಿರೋಂಥದ್ದು.
ಇದು ಕಳೆದ ಸಲ ನೀವು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗ ಈ ಹಣ್ಣನ್ನೇ ಅವರು ಸೌದಿರ್ತಾರೆ.
ಹೌದು,
ತುಂಬಾ ಜನಗಳಿಗೆ ಕ್ಯೂರಿಯಾಸಿಟಿ ಆಯ್ತು ಸರ್, ಇದು ಎಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲಿ ಏನಾದರೂ ಕೊಂಡಿದ್ದಾರಾ ಪುಟ್ಟ ಆಂಜಿನಪ್ಪ ಅಂತ.
ಮಾರ್ಕೆಟಲ್ಲಿ ಎಲ್ಲ ಕಡೆನೂ ಸಿಗ್ತಾ ಇದೆ ಈಗ.
ಹಾಂ
ಇನ್ನು ಎಲ್ಲ ಕಡೆನೂ ಫ್ರೂಟ್ಸ್ ಅಂಗಡಿಲೆಲ್ಲಾನು ಸಹ ಈಗ ಇದ್ರದ್ದು ಬೇಡಿಕೆ ಹೆಚ್ಚಾಗ್ತಾ ಇದೆ. ಡೆಲ್ಲಿ ಅಲ್ಲಿ ತಿನ್ನಂಥವ್ರ ಸಂಖ್ಯೆ ತುಂಬ ಹೆಚ್ಚಾಗಿದೆ. ಈಗ ಹೆಚ್ಚಾಗಿ ಡೆಲ್ಲಿಗೆ ಇದು ಎಕ್ಸ್ಪೋರ್ಟ್ ಆಗ್ತಾ ಇದೆ, ಬೇರೆ ದೇಶಗಳಿಗೂ ಹೋಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈಗ ಬೆಲೆ ಸ್ವಲ್ಪ ಕಡಿಮೆ ಇದೆ, ಸಮ್ಮರಲ್ಲೇ ತುಂಬ ಚೆನ್ನಾಗಿ ಪ್ರೈಸ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ.
ಸರ್, ಈಗ ಕಳೆದ ಸಲ ನೀವು DK Shivakumar ಕೊಟ್ಟಿರೋದು ನಿಮ್ಮ ತೋಟದಲ್ಲೇ ಬೆಳೆದು ತಗೊಂಡೋಗಿ ಕೊಟ್ಟಿರೋದು.
ಹೌದು,
ಏನಂದ್ರು ಸರ್ ಅದನ್ನು ತಿಂದು ಅವರು ಭಾಳ ಕುತೂಹಲದಿಂದ ನೋಡಿ ತಿಂದು ಅದನ್ನು ಪರಿಶೀಲನೆಗೊಳಿಸ?
ಭಾಳ ಖುಷಿ ಪಟ್ರು. ತುಂಬ ಚೆನ್ನಾಗಿದೆ, ರುಚಿಯಾಗಿದೆ. ನನ್ನ ತೋಟದಲ್ಲೂ ಒಂದು 10 ಗಿಡ ಆಗ್ಬೇಕು, ಈ ಥರ ತಂದ್ಕೊಡಿ ಅಂತಲೂ ಹೇಳಿದ್ದಾರೆ. ತುಂಬ ತಿನ್ನೋದಕ್ಕೆ ಸಾಫ್ಟ್ ಆಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ, ತುಂಬ ರುಚಿಯಾಗಿರ್ತದೆ. ಭಾಳ ಎಂಜಾಯ್ ಮಾಡಿಕೊಂಡು DCM ಅವರು ಸೌದ್ರು. ಭಾಳ ಖುಷಿ ಖುಷಿಯಾಗಿ ಬೆಳೆಯೋದ್ರ ಬಗ್ಗೆ ಮತ್ತು ಗಿಡದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನೂ ಸಹ ತಗೊಂಡ್ರು ಅವರು. ಈ ಥರದಿಂದ ರೈತರಿಗೆಲ್ಲ ಒಳಿತಾಗಬೇಕು, ಈ ಥರದ ಹೊಸ ಹೊಸ ಆವಿಷ್ಕಾರಗಳಾಗಬೇಕು ಅಂತಲೂ ಸಹ ಹೇಳಿದ್ರು.
ಸರ್, ತುಂಬ ಹೊತ್ತು DCM ಜೊತೆ ನೀವು ಚರ್ಚೆ ಮಾಡ್ತಾ ಇದ್ರಿ, ಮತ್ತು ಈ ರೈತರ ಒಂದು ಆಧುನಿಕ ತಂತ್ರಜ್ಞಾನಗಳ ಬಗ್ಗೆ ತಿಳ್ಕೊಂಡ್ರೆ, ಮತ್ತು ರಾಜಕಾರಣದ ಬಗ್ಗೆ ಏನು ಚರ್ಚೆಗಳಾಯಿತು ಸರ್ ಶಿಡ್ಲಘಟ್ಟದ್ದು?
ರಾಜಕಾರಣದ್ದು ಏನೂ ಇಲ್ಲ. ರಾಜಕಾರಣದ್ದು ಇಲ್ಲಿ ಶಿಡ್ಲಘಟ್ಟದ ವಿಚಾರವಾಗಿ ಜನರಲ್ ಆಗಿ ಏನೆಲ್ಲ ಆಗ್ತಾ ಇದೆ ಅದು ದಿನನಿತ್ಯ ಸಹ ಅಪ್ಡೇಟ್ ಆಗ್ತಾ ಇದೆ. ಈಗ ಕಳೆದ ಒಂದು 2-3 ದಿನಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯ ಎಲ್ಲ ಏನು ಕಾಮಗಾರಿಗಳು ಹೀಗೆ ಗುದ್ದಲಿ ಪೂಜೆ ಮಾಡೋಂಥದ್ದನ್ನ ಇದೇ ತಿಂಗಳು 24ಕ್ಕೆ ಬರೋಂಥದ್ದು ಅಂತೇಳಿ ದಿನಾಂಕ ನಿಗದಿ ಆಗಿತ್ತು. ಆ ಕಾರ್ಯಕ್ರಮಕ್ಕೆ DCM ಅವ್ರನ್ನೂ ಸಹ ಆಹ್ವಾನಿಸೋಣ ಅಂತೇಳಿ ನಾನು ಹೋಗಿ ಅವ್ರನ್ನ ಆಮಂತ್ರಣ ನೀಡಿದ್ವಿ, ತಾವು ಬರಬೇಕು ಅಂತ ಹೇಳಿದ್ವಿ, ಅವ್ರನ್ನ ಇನ್ವೈಟ್ ಮಾಡಿದ್ವಿ. ಸೊ ಹಾಗಾಗಿ ಇದೆಲ್ಲ ಸಹ ಚರ್ಚೆ ಆಗಿದೆ.
ಸರ್, ಈಗ ಈ ರೆಡ್ ಜಾಪನೀಸು ಈಗ ಎಷ್ಟು ಎಕರೆದಲ್ಲಿ ಬೆಳೆದಿದೆ ಸರ್? ಈಗ ನಿಮ್ಗೆ ಎಲ್ಲಿ ಸಿಗ್ತದೆ ಇದು?
ಇಲ್ಲಿ ನಾವು ಒಂದು 5 ಎಕರೆಯಲ್ಲಿ ಹಾಕಿದ್ವಿ. 5 ಎಕರೆಯಲ್ಲಿ ಈಗ ಈಲ್ಡ್ ಸ್ಟಾರ್ಟ್ ಆಗಿದೆ. ಈಗ ನಮಗಿನ್ನ ಏಪ್ರಿಲ್ ಮೇಗೆನೆ ಚೆನ್ನಾಗಿ ಇಳುವರಿ ಬರೋಂಥದ್ದು ಆಗ್ತದೆ. ಈಗೆಲ್ಲ ಇದನ್ನೆಲ್ಲ ಕಟ್ ಮಾಡ್ಬಿಡ್ಬೇಕಂತ ಹೇಳಿದ್ದಾರೆ. ಸೊ ಇದನ್ನ ಕಟ್ ಮಾಡಿ ನೀರು ಗೊಬ್ಬರ ಕೊಡೋದ್ರಿಂದ ನಮಗೆ ಬರೋ ಏಪ್ರಿಲ್ ಮೇಗೆ ಫಸಲು ಫಲವತ್ತಾಗಿ ಬರುತ್ತೆ ಅಂತ ಹೇಳಿದ್ದಾರೆ.
ಸರ್, ಇದನ್ನು ಬೆಳಿಬೇಕಂದ್ರೆ ರೈತರಿಗೆ ಯಾವ ಥರ ಮಾರ್ಗದರ್ಶನ ಸರ್? ಗಿಡ ಎಲ್ಲಿ ಸಿಗುತ್ತೆ,
ಗಿಡ ಈಗ ಎಲ್ಲ ಕಡೆ ನರ್ಸರೀಸಲ್ಲೂ ಸಿಗ್ತದೆ. ಯಾವ ನರ್ಸರಿ ಕಾಂಟ್ಯಾಕ್ಟ್ ಮಾಡಿದ್ರು ಈ ಥರ ತಳಿ ಬೇಕು ಅಂದರೆ ಜಾಪನೀಸ್ ರೆಡ್ಡು ಇಲ್ಲ ಬ್ಲ್ಯಾಕ್ ಡೈಮಂಡು ಇಲ್ಲ ತೈವಾನ್ ವೈಟ್ ಬೇಕಂದ್ರೆ ತಂದು ಕೊಡ್ತಾರೆ. ತೈವಾನ್ ವೈಟ್ ಇಷ್ಟು ರುಚಿ ಇರೋದಿಲ್ಲ, ಮತ್ತು ತಿನ್ನೋದಕ್ಕೂ ಸಹ ಅಷ್ಟೊಂದು ರುಚಿಯಾಗಿರೋದಿಲ್ಲ. ಇದು ಭಾಳ ರುಚಿ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಬೇಡಿಕೆ ಚೆನ್ನಾಗಿದೆ.
ಎಷ್ಟು ಇರುತ್ತೆ ಸರ್ ಇದು KGಗೆ?
ಕೆಜಿಗೆ ಈಗ ನಮ್ಗೆ 70 ರೂಪಾಯಿ 75 ರೂಪಾಯಿ ಕೊಡ್ತಾ ಇದ್ದಾರೆ. 120 130 ರೂಪಾಯಿಗೂ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಬೇಡಿಕೆ ಯಾವ ಥರ ಇರುತ್ತೆ ಸರ್?
ಈಗ ನಮ್ಮ ದೇಶದ ಹಣ್ಣುಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆಲ್ಲೂ ಸಹ ಚೆನ್ನಾಗಿ ಬೇಡಿಕೆ ಇದೆ. ಬಟ್ ನಾವು ಹೆಚ್ಚು ಇನ್ಸೆಕ್ಟಿಸೈಡ್ಸು ಪೆಸ್ಟಿಸೈಡ್ಸ್ ಯೂಸ್ ಮಾಡಿ ಬೆಳೆದು ಅದನ್ನು ಎಕ್ಸ್ಪೋರ್ಟ್ ಮಾಡೋದಕ್ಕೆ ಅದು ನಮಗೆ ಅದು ಎಲ್ಲ ಒಂದು ಕಡೆ ವಾಪಸ್ ಆಗ್ತಾ ಇರೋದು ನೋಡ್ತಾ ಇದೀವಿ. ಅದನ್ನು ಹೊರತುಪಡಿಸಿ ಬೆಳೆದು ಕ್ವಾಲಿಟಿ ಬೆಳೆದಾಗ ನಮ್ಮ ಹಣ್ಣನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂತ ನಾವು ಭಾವಿಸಿದ್ದೀವಿ. ಹಾಗಾಗಿ ಆ ಥರದ ಪ್ರಯತ್ನದ ಭಾಗವಾಗಿ ನಾವು ಇವೆಲ್ಲ ಮಾಡ್ತಾ ಇದೀವಿ. ಎಕ್ಸ್ಪೋರ್ಟ್ ಮಾಡೋಣ
ಹೆಲ್ತ್ ಮೇಲೆ ಡಿಪೆಂಡ್ ಆಗಬೇಕಂದ್ರೆ ಸರ್, ಇದರಿಂದ ಹೆಲ್ತ್ಗೆ ಏನು ಬೆನಿಫಿಟ್ ಇರುತ್ತೆ? ಶುಗರ್
ತುಂಬ ಪ್ರೋಟೀನ್ಸ್ ಇರ್ತದೆ. ಇದರಿಂದ ಭಾಳ ಏನು ಜೀರ್ಣಶಕ್ತಿ ಹೆಚ್ಚಾಗ್ತದೆ, ಮಕ್ಕಳಲ್ಲಿ ಬುದ್ಧಿಶಕ್ತಿ ಹೆಚ್ಚಾಗ್ತದೆ. ಮತ್ತು ಒಂದು ರೀತಿ ಹೆಚ್ಚು ಪ್ರೋಟೀನ್ ಇರೋಂಥ ಫ್ರೂಟ್ ಯಾವುದು ಅಂದರೆ ಅದು ಸೀಬೆಹಣ್ಣು. ಸೊ ಎಲ್ಲ ಡಾಕ್ಟರ್ಸು ಅಡ್ವೈಸ್ ಮಾಡ್ತಾರೆ. ಮತ್ತು ಶುಗರು, BP ನಾನಾ ಕಾಯಿಲೆಗಳಿಗೂ ಸಹ ಇದು ಮೆಡಿಸಿನ್ ಅಂತ ಹೇಳ್ತಾರೆ. ಸೊ ಹಣ್ಣನ್ನ ತಿನ್ನಬೇಕಾದ್ರೆ ಅದರ ಸಿಹಿ ಮತ್ತು ಅದನ್ನು ಸವಿಯಂಥ ಇದು ನಮಗಿರಬೇಕು. ಹಂಗಾಗಿ ಇದರಲ್ಲಿ ವಿಶೇಷವಾಗಿ ಇವೆಲ್ಲ ಗುಣಗಳು ಇರೋದ್ರಿಂದ ಇದು ಹಣ್ಣುಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆ ಪಡ್ಕೊಳ್ತದೆ ಈ ಜಾಪನೀಸ್ ರೆಡ್ ಅಂತ ನಾವು ಭಾವಿಸಿದ್ವಿ.
ಸರ್, ಇದು ಬಿಟ್ಟು ಬೇರೆ ಎಲ್ಲಾದರೂ ಹಾಕಿದ್ದೀರಾ ಸರ್ ನೀವು?
ಇಲ್ಲ, ಇದು ಬಿಟ್ಟು ಇಲ್ಲಿ ಪಕ್ಕದಲ್ಲಿ ಇನ್ನೊಂದು 5 ಎಕರೆ ಪ್ಲಾಂಟಿಂಗ್ ಮಾಡಿದ್ವಿ ಹೊಸದಾಗಿ. ಅಂದ್ರೆ ನಮ್ಮ ವೆಂಕಟೇಶನ್ನೇ ತಂದ್ಕೊಟ್ಟಿದ್ದೀವೆಲ್ಲ.
ಸರ್, ಇದು ಕವರ್ ಎಲ್ಲ ಇದಕ್ಕೆ ಇದು ಮಾಡಿದ್ದೀರಾ ಸರ್? ಸರ್, ಯಾವ ರೇಂಜಲ್ಲಿ ಬಂದರೆ ಟೇಸ್ಟ್ ಇರುತ್ತೆ ಸರ್ ಅದು?
ನೋಡಿ, ಈ ಥರ ಎಲ್ಲ ಒಂದು ಯೂನಿಫಾರ್ಮಿಟಿ ಕಲರ್ ಬರಬೇಕು. ಈ ಕಲರ್ ಬರೋದಕ್ಕೆ ಕವರ್ ಹಾಕೋದ್ರಿಂದ ಕಲರ್ ಎಲ್ಲ ಯೂನಿಫಾರ್ಮ್ ಆಗಿ ಬರುತ್ತೆ, ನೋಡೋರಿಗೆ ಒಂದು ಅಟ್ರಾಕ್ಷನ್ ಇರ್ತದೆ. ಅದ್ರ ಜೊತೆಗೆ ರುಚಿನೂ ಜಾಸ್ತಿ ಆಗಿರುತ್ತೆ ಎಣ್ಣಲ್ಲಿ. ಒಂದ್ ರೀತಿ ಕ್ರಿಸ್ಪಿ ಆಗಿರುತ್ತೆ, ಮಕ್ಕಳು ಎಲ್ಲ ಬಹಳ ಎಂಜಾಯ್ ಮಾಡ್ಕೊಂಡು ಸವಿತಾರೆ ಇದನ್ನು.
ಇದಕ್ಕೆ ಸರ್, ಅತಿ ಹೆಚ್ಚು ಮಕ್ಕಳು ಚೇಪೆಕಾಯಿ ತಿಂದರೆ ಮೈಗೆ ಹುಷಾರಿಲ್ಲ ಅಂತ ಹೇಳ್ತಾರೆ, ಇದರಿಂದ ಏನು ಆ ಥರ ಇಂಪ್ಯಾಕ್ಟ್ ಆಗಲ್ವ ಸರ್?
ಹಂಗಲ್ಲ ನೋಡಿ, ಇದು ತುಂಬಾ ಪ್ರೋಟೀನ್ಸ್ ಇರುತ್ತೆ. ತುಂಬಾ ಹಣ್ಣು ಒಂದೇ ಸಲ ತಿಂದ್ಬಿಟ್ರೆ ಆ ಪ್ರೋಟೀನ್ಸ್ ಗಂಟ್ಲಲ್ಲಿ ಚೀವ್ ಮಾಡ್ಕೊಂಡು ಹೋದಾಗ ಹೋದಾಗ ಪ್ರೋಟೀನ್ ಅಂಶ ಜಾಸ್ತಿ ಆದಾಗ ಅದು ಒಂದ್ ರೀತಿ ಥ್ರಾಟ್ ಇನ್ಫೆಕ್ಷನ್ ತರ ಆಗ್ತದೆ. ಹಂಗಾಗಿ ಅದೇನು ಸಮಸ್ಯೆ ಏನಾಗೋದಿಲ್ಲ. ಸ್ವಲ್ಪ ಕೋಲ್ಡ್ ಇರೋಂಥವ್ರು ಹೆಚ್ಚು ಜಾಸ್ತಿ ತಿಂದಾಗ ಸ್ವಲ್ಪ ಕೋಲ್ಡ್ ಆದಂಗೆ ಆಗ್ತದೆ. ಸ್ವಲ್ಪ ಮಿತವಾಗಿ ತಿನ್ಕೊಳ್ಳೋದು, ಒಂದು ದಿನಕ್ಕೆ ಒಂದು 50 ಗ್ರಾಮ್ 100 ಗ್ರಾಮ್ ಆ ಥರ ತಿಂದರೆ ಏನೂ ಸಮಸ್ಯೆ ಆಗೋದಿಲ್ಲ.
ಸರ್, ಇದನ್ನು ಗಿಡ ಬೆಳೆಸ್ಬೇಕಂದ್ರೆ ಎಷ್ಟು ದಿನಕ್ಕೆ ಇದು ಫಸಲು ಬರುತ್ತೆ ಸರ್ ಇದು?
ಇದು ಕೆಲವರೆಲ್ಲ ನಿಪುಣರು ಒಂದು ವರ್ಷಕ್ಕೆ ರೆಡಿ ಮಾಡ್ಬಿಡ್ತಾರೆ ಗಿಡನ. 1.5 ವರ್ಷ 2 ವರ್ಷ ಆದ್ರೆ ಹೆಚ್ಚು ಇಳುವರಿ ಬಿಡೋಂಥ ಶಕ್ತಿ ಗಿಡಕ್ಕೆ ಬರ್ತದೆ. ಯಾಕಂದ್ರೆ ಗಿಡ ತೂಕ ತಡಿಬೇಕಲ್ಲ, ಅವಾಗ ಕಾಂಡ ಬುಡದಿಂದ ಅದ್ರ ರೆಂಬೆಗಳೆಲ್ಲ ಗಟ್ಟಿಯಾಗಿರ್ಬೇಕು, ದಪ್ಪ ಆಗಿರ್ಬೇಕು, ತಡ್ಕೊಳ್ಳೋಂಥ ಶಕ್ತಿ ಇರ್ಬೇಕಲ್ಲ ತೂಕನ. ಸೊ ಹಂಗಾಗಿ ಒಂದು ಮಿನಿಮಮ್ 1-1.5 ವರ್ಷ ಆದ್ರೆ ತುಂಬಾ ಒಳ್ಳೇದು.
ಎಷ್ಟು ದಿನಕ್ಕೊಂದ್ಸಲ ಕಟಾವಾಗುತ್ತೆ ಸರ್? ಎಷ್ಟು ಎಕರೆಗೆ ಹಾಕಿದ್ದೀರಿ ಸರ್ ಟೋಟಲ್?
ಹಂಗೇನಿಲ್ಲ, ಕಾಯಿ ಸೈಜ್ ನೋಡ್ಕೊಂಡು ಕಲರ್ ಬಂದಿರೋದನ್ನ ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ನಮ್ಮ ಇಲ್ಲಿರೋಂಥವ್ರಿಗೆಲ್ಲ ಗೊತ್ತಾಗಿದೆ, ನಾಲೆಜ್ ಇದೆ ಈಗ. ಅದನ್ನ ಅಂಥದನ್ನ ಮಾತ್ರ ಕೀಳ್ತಾ ಇರ್ತಾರೆ. ಈ ತರ ಕಲರ್ ಬಂದಿರೋದನ್ನ ತೆಗೆದ್ರೆ ಆಯ್ತು. ಒಳಗಡೆ ಈ ತರ ಕಲರ್ ಇರಬೇಕು. ಕಚ್ಚಿದ್ರೆ ಒಂದ್ ರೀತಿ ಸೌಂಡ್ ಶಬ್ದ ಬರ್ಬೇಕು, ಒಂದ್ ರೀತಿ ಕ್ರಿಸ್ಪಿ ಆಗಿರ್ಬೇಕು.
ಇದು ಕಾಂಬಿನೇಷನ್ನು ಏನು ಹಾಕಿದ್ರೆ ಚೆನ್ನಾಗಿರುತ್ತೆ ಸರ್?
ಸ್ವಲ್ಪ ಉಪ್ಪು ಏನು ಇದು ತುಂಬಾ ಸ್ವೀಟ್ ಇರ್ತದೆ, ಉಪ್ಪೇ ಬೇಕಿಲ್ಲ. ಕೆಲವು ಉಪ್ಪು ಸ್ವಲ್ಪ ಖಾರನ ಬಳಸ್ಕೊಂಡು ತಿಂತಾರೆ.
ರೈತಾಪಿ ವರ್ಗನೇ ಬಿಟ್ಟು ಹೋಗ್ತಾ ಇದ್ದಾರೆ ಸರ್. ಈ ಟೈಮಲ್ಲಿ ನೀವು ವಿಶೇಷವಾದ ಹಣ್ಣುಗಳನ್ನು ಪರಿಚಯ ಮಾಡಿಸ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ ಸರ್ ಮುಂದೆ?
ನಮ್ಗೇನೋ ಒಂದ್ ಸಲ ಖುಷಿ ಅನಿಸ್ತದೆ. ಯಾಕಂದ್ರೆ ವ್ಯವಸಾಯ ಕೃಷಿ ನಮ್ಮ ಪೂರ್ವಜರು ಬಿಟ್ಟಿರೋಂಥ ಆಸ್ತಿ, ದೇಶದ ಬೆನ್ನೆಲುಬು ರೈತ. ನಾವು ಹಿಂದೆ ಎಷ್ಟೋ ವರ್ಷಗಳ ಹಿಂದೆ ಸವಿತಾ ಇದ್ದಂಥ ಹಣ್ಣುಗಳು ಇವತ್ತು ರುಚಿ ನೋಡೋಣ ಅಂದ್ರೆ ಸಿಗ್ತಾ ಇಲ್ಲ. ನಾವು ಶಕ್ತಿವಂತರಾಗಿ ಮಾವಿನ ಹಣ್ಣು ಗಿಡ ಹಾಕಿ ಮಾವಿನ ಹಣ್ಣು ಫಸಲು ಪಡ್ಕೊಳ್ಳೋದಕ್ಕೆ 4-5 ವರ್ಷ ಆಯ್ತು. ಈಗ ಚೇಪೆ ಹಣ್ಣು ತಿನ್ನೋದಕ್ಕೆ 5 ವರ್ಷ ಆಗಿದೆ. ನಾವು ನಮ್ಮ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಏನು ಹಣ್ಣಿನ ರುಚಿ ನೋಡ್ತಾ ಇದೀವಿ, ಅದನ್ನ ಈಗ ನಾವು ಸವಿತಾ ಇದೀವಿ ನಮ್ಮ ತೋಟದ ಹಣ್ಣು. ಆಮೇಲೆ ನಮಗೊಂದು ಹೆಮ್ಮೆ ಇದೆ, ಒಳ್ಳೆ ಕ್ವಾಲಿಟಿ ಹಣ್ಣು ಬೆಳೆದು ಜನಕ್ಕೆ ಸಮಾಜಕ್ಕೆ ಕೊಡ್ತಾ ಇದೀವಿ ಅಂತೇಳಿ ಒಂದು ಖುಷಿ ಇರುತ್ತೆ.
ಇದು ಬಿಟ್ಟು ಬೇರೆ ಇನ್ನೇನು ಕೃಷಿ ಇದು ತೋಟದಲ್ಲಿ ಏನು ಬೆಳಿತೀರ ಸರ್? ಒಳ್ಳೆ ಟೇಸ್ಟ್ ಇದೆ.
ಒಂದು ನೇರಳೆ.
ಇದು ಬಿಟ್ಟು ಇನ್ನೇನಿದೆ ಸರ್ ತೋಟದಲ್ಲಿ?
ನಮ್ಮಲ್ಲಿ ಕಮರ್ಷಿಯಲ್ ಆಗಿ ಚೇಪೆ ಹಣ್ಣು, ಮಾವಿನ ಹಣ್ಣು ಗಿಡ ಎರಡಿದೆ.
ಬೆಲ್ಲದ ಕಾಯಿ.
ಮಾವಿನ ಹಣ್ಣು ತಳಿ ಯಾವುದು?
ಅದು ಬಿಟ್ಟು ನಮ್ಮ ಮನೆಗೆ ಅಂದ್ಬಿಟ್ಟು lychee, star fruit, butter fruit, ನೇರಳೆ ಹಣ್ಣು, ತೆಂಗಿನ ನಾನಾ ತಳಿಯ ತೆಂಗಿನ ಮರಗಳಿದೆ. ಆಮೇಲೆ ಸ್ವೀಟ್ ಟ್ಯಾಮ್ರಿಂಡ್ ಹುಣಸೆಕಾಯಿ ಇದೆ, ಬೆಲ್ಲದ ಹಣ್ಣಿದೆ, ಚಕ್ಕೋತ ಇದೆ, ನೇರಳೆ ಹಣ್ಣಿದೆ, ಖರ್ಜೂರ ಇದೆ, ಆಮೇಲೆ
ನೇರಳೆಯಲ್ಲಿ ಅದು ಫಾರಿನ್ ಯಾವುದೊಂದು ಐತಲ್ಲ.
ಹಲಸು.
ತೈವಾನ್ ನೇರಳೆ ಇದೆ. ಎಲ್ಲ ಹಣ್ಣಿನ ಗಿಡನೂ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ನಮ್ಮ ತೋಟದಲ್ಲಿ ಹಾಕ್ಕೊಂಡಿದ್ದೀವಿ.
ಅದರಿಂದ ಡಾಕ್ಟರ್ ಹತ್ರ ಹೋಗ್ದಿರಾನೆ ಅಲ್ಲೇ ಮೆಡಿಷನ್ನು ನೀವು ತಯಾರು ಮಾಡಿದ್ದೀರಿ ಸರ್ ನಿಮ್ಮ ತೋಟದಲ್ಲೇ.
ಮೆಡಿಸಿನ್ ಅಂದರೆ ನಮ್ಮ ಆರೋಗ್ಯಕ್ಕೆ ಬೇಕಾದಂಥ ಹಣ್ಣುಗಳು ಪ್ರತಿ ಸೀಸನಲ್ಲೂ ನಮ್ಗೆ ಸಿಗೋದಕ್ಕೆ ಏನು ಬೇಕೋ ಅದನ್ನ ನಾವು ಬೆಳ್ಕೊತಾ ಇದೀವಿ.
ನಮಗೆ ಕುತೂಹಲ ಮೂಡಿಸಿತ್ತು ಸೀಬೆಕಾಯಿಯನ್ನು ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಅವರು ಬಹಳ ಒಂದು ಕಾಯಿ ತಿಂದಾಕಿರ್ತಾರೆ. ಅದನ್ನ ನೋಡಿದಾಗ ನಮಗೆ ಬಹಳ ಕುತೂಹಲ ಆಯಿತು, ಇದನ್ನ ನೋಡಲೇಬೇಕು ಅಂತೇಳಿ ತಮ್ಮ ತೋಟಕ್ಕೆ ಭೇಟಿ ಮಾಡಿದಾಗ.
ಇದೆಲ್ಲಾನು ನೋಡಿ, ಫ್ರೂಟ್ ಫ್ಲೈ ಅಂತ ತುಂಬಾ ಪ್ರಾಬ್ಲಮ್ ಮಾಡುವಂಥದ್ದು ನೋಡಿ ಇಲ್ಲಿದೆ.
ಹಾಂ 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 ಹ್ಞೂ
ಇದು ಫಸ್ಟು ನಾವು ಗಿಡ ಹಣ್ಣು ಹೂವು ಬಿಟ್ಟು ಸ್ಟಾರ್ಟ್ ಮಾಡಿದಾಗ ನಮಗೆ ಅಡ್ವೈಸ್ ಮಾಡಿದ್ರು.
ಓಕೆ ಓಕೆ ಸರ್. ಇದಕ್ಕೆ ಔಷಧಿ ಎಲ್ಲ ಸಿಂಪಡಣೆ ಮಾಡಬೇಕಲ್ವ ಸರ್ ಇದು?
ಔಷಧಿ ಫ್ರೂಟ್ ಫ್ಲೈಸ್ ಎಲ್ಲ ಜಾಸ್ತಿ ಪ್ರಾಬ್ಲಮ್ ಇರುತ್ತೆ.
ಹ್ಞೂ
ಅದನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ನಾವು ಈ ಕವರ್ಸ್ನ ಹಾಕ್ತೀವಿ.
ಈ ಕವರು ಮಾವಿನ ಗಿಡಕ್ಕೂ ಯೂಸ್ ಮಾಡ್ತಾರೆ ಸರ್, ಅದರಿಂದ ಏನು?
ಹೌದು ಹೌದು, ಮಾವಿನ ಗಿಡಕ್ಕೂ ಬಳಸ್ತೀವಿ.
ಹ್ಞೂ
ಮಾವಿನ ಗಿಡಕ್ಕೆ ಬಳಸಿದ್ರೆ ನಮಗೆ
ಕಿತ್ತು ಹಾಕ್ತಾ ಇದ್ದೀರಾ ಸರ್? ಇಲ್ಲಿಗೆ ಬರ್ತಾರಾ ಸರ್ ಅದು ಹೆಂಗೆ?
ನೋಡಿ, ನಮ್ಮ ಸೂಪರ್ ಮಾರ್ಕೆಟ್, ನಮ್ಮ ಮಂಜುನಾಥ ಮಾರ್ಟ್, ನಮ್ಮ ಬಸೆಟ್ಟಹಳ್ಳಿ ಗೌಡನಹಳ್ಳಿ ಮಂಜು ಏನಿದ್ದಾರೆ ಅವರೇ ಈಗ ನಮ್ಮ ಸ್ನೇಹಿತರು, ಅವರು ನಮಗೆ ಆರ್ಡರ್ ಕೊಟ್ಟಿದ್ದಾರೆ.
ಹಾಂ ಓಕೆ ಸರ್.
ಈಗಾಗಲೇ ಒಂದು 200 kgನ ಅವರು ಪ್ರೊಕ್ಯೂರ್ ಮಾಡಿ ಮತ್ತೆ 200 kg ಬೇಕು ಅಂದ್ಬಿಟ್ಟು ಓಪನ್ ಕೈಯಲ್ಲಿ.
ಸರ್ ಇದು ಈ 1 kg ಬರೋ ಹಣ್ಣಿಗೆ ಬೇರೆ ಏನಾದರೂ ಸಪ್ರೇಟ್ ರೇಟ್ ಇರುತ್ತಾ ಏನಾದರೂ?
ಇಲ್ಲ ಇಲ್ಲ, 500 ಗ್ರಾಮ್ ಒಳಗಡೆ ಇದ್ರೆ ಒಂದ್ ರೀತಿ ಮಾರ್ಕೆಟ್ ಅಲ್ಲಿ ಅಕ್ಸೆಪ್ಟೆಡ್.
ಹಾಂ
ಇದು ಸ್ವಲ್ಪ ಜಜಾಂಟಿಕ್ ಫಸ್ಟ್ ಕ್ರಾಪ್ ಆಗಿರೋದ್ರಿಂದ ಸ್ವಲ್ಪ ಗ್ರೋತ್ ಅಬ್ನಾರ್ಮಲ್ ಇರುತ್ತೆ, ಯೂನಿಫಾರ್ಮಿಟಿ ಇರೋದಿಲ್ಲ. ಫಸ್ಟ್ ಕಾಯಿಗಳಿಗೆ ಒಳ್ಳೆ ಪೋಷಕಾಂಶಗಳು ಭೂಮಿಲಿರೋಂಥ ಇದನ್ನೆಲ್ಲ ತಾಕತ್ತೆಲ್ಲ ಈ ಗಿಡ ಕೊಟ್ಟಿರುತ್ತೆ. ಹಂಗಾಗಿ ಗಾತ್ರದಲ್ಲಿ ಇವು ದಪ್ಪ ಆಗಿರ್ತದೆ. ಸೊ ಇದನ್ನ ಮಾರ್ಕೆಟ್ ಅಲ್ಲಿ ಕೆಲವ್ರು ಅಕ್ಸೆಪ್ಟ್ ಮಾಡ್ತಾರೆ, ಕೆಲವ್ರು ತಗೊಂತಾರೆ, ಕೆಲವ್ರು ದಪ್ಪ ಇರೋದನ್ನೇ ತಗೊಂತಾರೆ. ನಮ್ಮ ಇದು ಏನಂದ್ರೆ ಅಟ್ಲೀಸ್ಟ್ ಸಿಟಿಲಿರೋಂಥ ಜನ ಒಂದು ದಿನ ಔಟಿಂಗ್ ತರ ಬಂದು ನಮ್ಮ ತೋಟಕ್ಕೆ ಇಲ್ಲೆಲ್ಲ ಓಡಾಡ್ಕೊಂಡು ಈ ಮಕ್ಕಳು ಜೊತೆ ಕುಟುಂಬ ಸಮೇತರ ಬಂದು ಅವ್ರಿಗೆ ಎಷ್ಟು ಹಣ್ಣು ಬೇಕೋ ಅಷ್ಟು ಕಿತ್ಕೊಂಡು ತಿಂದು ಅವ್ರು ಇಲ್ಲೇ ಪೇ ಮಾಡಿ ಹೋಗೋಂಥದ್ದು ನಮ್ಮ ಆಲೋಚನೆ. ಹಂಗಾಗಿ ಆ ಥರ ಆಸಕ್ತಿ ಇರೋಂಥವ್ರು, ಈ ಹಣ್ಣು ತಿನ್ಬೇಕು ಅನ್ನೋಂಥವ್ರು ನೇರವಾಗಿ ನಮ್ಮ ತೋಟಕ್ಕೆ ಬಂದು ಅವ್ರಿಗೆ ಬೇಕಾದಂಥ ರುಚಿ ಇರೋಂಥ ಹಣ್ಣನ್ನೇ ಸೆಲೆಕ್ಟ್ ಮಾಡಿ ಅವ್ರಿಗೆ ಯಾವ್ದು ಬೇಕೋ ಅದನ್ನ ಕಿತ್ಕೊಂಡು ಮನೆಗೆ ತಗೊಂಡೋಗ್ಬೋದು. ಅವ್ರ ಮಕ್ಕಳು, ಅವ್ರ ಕುಟುಂಬಗಳು, ಸಂಬಂಧಿಕರಿಗೆಲ್ಲಾನು ಸಹ ಈ ಹಣ್ಣನ್ನು ಶೇರ್ ಮಾಡ್ಬೋದು, ಹಂಚ್ಬೋದು.
ಸೊ ಸ್ವೀಟ್ಸ್ ಕೊಡೋಂಥದ್ದು, ಏನೇನೋ ಗಿಫ್ಟ್ಸ್ ಕೊಡೋಂಥದ್ದು ಮಾಡ್ತಾರೆ. ಎಲ್ಲ ಹಣ್ಣನ್ನ ಹಂಚಿ ಅವರ ಸಂಭ್ರಮನ ಸೆಲೆಬ್ರೇಟ್ ಮಾಡೋದ್ರಿಂದ ರೈತನಿಗೂ ಸಹ ಅನುಕೂಲ ಆಗ್ತದೆ. ಹೀಗಾಗಿ ರಾಜ್ಯದ ಉದ್ದಗಲಕ್ಕೂ ಸಹ ಬೆಂಗಳೂರು ನಗರದಿಂದ ಒಂದು 150-200 ಕಿಲೋಮೀಟರ್ ನಾವು ಪ್ರಯಾಣ ಬೆಳೆಸಿದ್ರು ಸಹ ಎಲ್ಲ ರೈತಾಪಿ ಕುಟುಂಬಗಳು ನಮ್ಮ ಹಣ್ಣ ತೋಟಗಾರಿಕೆ ಬೆಳೆಗಳನ್ನ ಬೆಳೀತಾರೆ. ದಾಳಿಂಬೆ ಇರ್ಬೋದು, ಮಾವು ಇರ್ಬೋದು, ಈ ತರ ಸೀಬೆ ಹಣ್ಣು ಇರ್ಬೋದು. ಆ ಸೀಸನ್ ಅಲ್ಲಿ ಆ ರೈತರನ್ನ ಭೇಟಿ ಮಾಡಿ ಅವರು ಸಹ ರೈತರ ಜೊತೆ ಬೆರೆತು ಅವ್ರ ಕುಟುಂಬದಲ್ಲಿ ಒಬ್ಬರಾಗಿ ಅವ್ರ ಮನೆಯಲ್ಲಿ ಊಟ ಮಾಡಿ ತದನಂತರ ಈ ಹಣ್ಣನ್ನು ಕೊಂಡ್ಕೊಂಡು ಹೋಗೋದ್ರಿಂದ ರೈತನಿಗೂ ಒಂದಷ್ಟು ಆದಾಯ ಬರ್ತದೆ. ಅವ್ರಿಗೂ ಸಹ ಒಂದು ರೀತಿ ರೈತರಿಗೆ ನೇರವಾಗಿ ನಾವು ಸಪೋರ್ಟ್ ಮಾಡಿದ್ವಿ ಅನ್ನೋ ಒಂದು ಸಮಾಧಾನ ಸಹ ಗ್ರಾಹಕರಿಗೆ ಇರ್ತದೆ. ಹಂಗಾಗಿ ಈ ತರದ್ದು ಒಂದು ಚಟುವಟಿಕೆಗಳು ಬೆಳವಣಿಗೆಗಳಾಗಲಿ ಮುಂದಿನ ದಿನಗಳಲ್ಲಿ ರೈತನ ಬದುಕು ಹಸನಾಗ್ಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಇದರಿಂದ ಸುಮಾರು ಜನಕ್ಕೆ ಇಲ್ಲಿ ಕೂಲಿ ಆಳುಗಳಿಗೆ ಕೂಲಿ ಸಿಗ್ದಂಗೆ ಆಗುತ್ತೆ.
ಹೌದೌದು, ಇಲ್ಲಿ ಈಗ ಹೆಚ್ಚು ಕಮ್ಮಿ ಈಗ ನಾವು 10 ಎಕರೆ ಮಾಡಿದೀವಿ. ದಿನಾ ಒಂದ್ 5ರಿಂದ 6 ಜನ 10 ಜನ ಕೆಲಸ ಮಾಡ್ತಾನೆ ಇರ್ತಾರೆ. ಇದನ್ನ ಕಟ್ ಮಾಡೋದಿರ್ತದೆ. ಈಗ ಮುಂದೆ ಈಗ ಡಿಸೆಂಬರ್ ಅಲ್ಲಿ ಇದನ್ನೆಲ್ಲಾನು ಸಹ ಕಟ್ ಮಾಡ್ಬಿಡ್ತೀವಿ. ಗ್ರಾಫ್ ಪ್ರೂನಿಂಗ್ ಅಂತ ಮಾಡ್ತೀವಿ. ಪ್ರೂನಿಂಗ್ ಮಾಡಿದಾಗ ಈ ಗಿಡ ಹಸಿರನ್ನೆಲ್ಲ ತೆಗೆದ್ಬಿಟ್ಟು ಆ ಗಿಡಕ್ಕೆ ಗೊಬ್ಬರ ಗೋಡು ಕೊಟ್ಟು ತಾಕತ್ ಮಾಡಿ ತದನಂತರ ಏಪ್ರಿಲ್ ಮೇಗೆ ಬೇಸಿಗೆಗೆ ನಾವು ಈ ಫಸಲ್ನ ಬೆಳೆಸೋಂಥದ್ದು ಆಗ್ಬೇಕು.
ಸರ್, ಉಪಮುಖ್ಯಮಂತ್ರಿಗಳ ಜೊತೆ ನಮ್ಮ ಉಸ್ತುವಾರಿ ಸಚಿವರು ಮತ್ತು ಕೃಷ್ಣ ಬೈರೇಗೌಡಣ್ಣವರು ಸಹ ಇದನ್ನು ಸವಿತಾ ಇದ್ದಾರೆ, ರಮೇಶ್ ಕುಮಾರ್ ಅವರು ಸಹ.
ರಮೇಶ್ ಕುಮಾರ್ ಸ್ಪೀಕರ್ ಅವ್ರು ತಗೊಂಡಿದ್ದು
ಏನು ಹೇಳಿದ್ರು ಸರ್ ಅದ್ರ ಬಗ್ಗೆ ಎಲ್ಲ ಅವರು?
<laughs> ತುಂಬಾ ಚೆನ್ನಾಗಿದೆ. ಏನಪ್ಪಾ ಇದು, ಏನ್ ಬೆಲ್ಲ ಇದ್ದಷ್ಟು ರುಚಿಯಾಗಿದೆ, ಏನಾಕಿ ಬೆಳೆದಿದ್ಯಾ, ಹೆಂಗ್ ಬೆಳೆದ್ರಿ ಅಂತ ಅಂದ್ಬಿಟ್ಟು ಬಹಳ ಖುಷಿಯಾಗಿ ಸಾಕಷ್ಟು ನಿಮಿಷಗಳ ಕಾಲ ಅವರು ಅವರ ಒತ್ತಡದ ಶೆಡ್ಯೂಲ್ ನಲ್ಲೂ ಸಹ ಈ ಹಣ್ಣಿನ ಬಗ್ಗೆ ತಿಳ್ಕೊಂಡಿದ್ದು, ಕೃಷಿ ಬಗ್ಗೆ ತಿಳ್ಕೊಂಡಿದ್ದು, ನಮ್ಮ ಜೊತೆ ಮಾತಾಡಿದ್ದು ಒಬ್ಬ ರೈತನಾಗಿ ಖುಷಿ ತಂದಿದೆ.
ಸರ್,
ಡಿ.ಕೆ. ಶಿವಕುಮಾರ್ ಕೇಳಿರೋದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗೆ ತೋಟಕ್ಕೆ ಕೊಡೋದಕ್ಕೆ ತರ್ತಿದ್ದೀವಿ.
ಇದು ಸೇಮಾ ಸರ್? ಇದು ರೆಡ್ ಜಾಪನೀಸ್ ರೆಡ್ಡೇನಾ?
ಇಲ್ಲ, ಇದು ಬಂದು ಬ್ಲಾಕ್ ಡೈಮಂಡ್ ಅಂತ ಹೇಳಿ ಹೊಸ ವೆರೈಟಿ ಇದು.
ಹಾಂ ಹಾಂ
ಜಾಪನೀಸ್ ರೆಡ್ ಅಲ್ಲಿದೆ ಅದು ಜಾಪನೀಸ್ ರೆಡ್.
ಹಾಂ ಹಾಂ
ಇದು ಫುಲ್ ಕೆಂಪು ಇರ್ತದೆ, ಚೇಪೆ ಕಾಯಿನೂ ಕೆಂಪು ಮತ್ತೆ ಬ್ಲಾಕ್ ಮಿಕ್ಸ್ ಕಂದು ಬಣ್ಣ ಇರ್ತದೆ.
ಹಾಂ.
ಹಣ್ಣು ನಿಮ್ಗೆ ಒಳಗಡೆ ಫುಲ್ ಕೆಂಪು ಇರುತ್ತೆ.
ಬೀಜ ಇರಲ್ವಾ ಸರ್ ಇದರಲ್ಲಿ?
ಬೀಜ ಇದರಲ್ಲಿ ಇನ್ನೂ ಕಡಿಮೆ ಇರುತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ ಹಾಂ. ಏನು ಟೆಸ್ಟ್ ಮಾಡಿದ್ದೀರಾ ಸರ್ ಇದು ನೀವು?
ಇನ್ನೂ ಇಲ್ಲ, ಟೇಸ್ಟ್ ಮಾಡ್ಬೇಕು.
ಹಾಂ, ಈ ಸಲ ಜಾಸ್ತಿ ಬಂದಿದೆ ಲೆಕ್ಕಕ್ಕೆ ಹೋದರೆ.
ಹೌದು ಹೌದು ಹೌದು, ತುಂಬಾ ಬಂದಿದೆ.
ಹಾಂ, ಸೈಜು ಜಾಸ್ತಿ ಇದೆ ಸರ್.
ಎಲ್ಲ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ.
ಹೌದು ಹೌದು ಹೌದು. ಇದು ಶ್ರೀಗಂಧನ ಸರ್? ಇದು ಶ್ರೀಗಂಧ ಅಂದರೆ ರಕ್ತಚಂದನ ಮರ ಅಲ್ವಾ ಸರ್ ಇದು?
ಇದು ಶ್ರೀಗಂಧ. ಇಲ್ಲ, ಇದು ವೈಟ್ ಸ್ಯಾಂಡಲ್, ಬರೀ ಶ್ರೀಗಂಧ ಇದು. ಅದು ರಕ್ತ ಚಂದನ ಅಂದ್ರೆ ಒಳಗಡೆ ಕಾಂಡ ಎಲ್ಲ ಕೆಂಪಕ್ಕಿರುತ್ತೆ.
ಇದೇನು ಸರ್ ಇದು ಬೆಳಿಬೇಕಂದ್ರೆ ಏನಾದರೂ ಲೈಸೆನ್ಸ್ ಏನಾದರೂ ಬೇಕಾ ಸರ್ ಇದು?
ವಾಸನೆ ತುಂಬಾ ಚೆನ್ನಾಗಿ ಬರುತ್ತೆ. ಏನಿಲ್ಲ, ಎಲ್ಲ ಸರ್ಕಾರ ಈಗ ಪರ್ಮಿಟ್ ಮಾಡಿದೆ, ಎಲ್ಲರೂ ಸಹ ಬೆಳಿಬೋದು,
ಆ ಥರ ಏನಿಲ್ಲ.
ಏನ್ ರೆಸ್ಟ್ರಿಕ್ಷನ್ಸ್ ಇಲ್ಲ.
ಈ ಹಲಸಿನ ಹಣ್ಣು ಲಾಸ್ಟ್ ಟೈಮು.
ಇನ್ನು ನಾವು ಇಲ್ಲೇ ಕಟ್ ಮಾಡಿ ಒಂದು ಫೋಟೋಸ್ ಇದೆ, ಫೋಟೋಸ್ ನಾನು ಶೇರ್ ಮಾಡ್ತೀನಿ.
ಹಾಂ ಹಾಂ ಹಾಂ.
ಆ ಫೋಟೋಸ್ ನೀನು ಕ್ಯಾರಿ ಮಾಡಿ
ಓಕೆ ಸರ್, ಓಕೆ. ಫಸಲು ಬಂದಿಲ್ವಲ್ಲ ಸರ್ ಖರ್ಜೂರ?
ನೋಡಿ.
ಖರ್ಜೂರ ಬಂದಿದೆ.
ಹ್ಮ್
ಆ ಗಿಡ ಈ ಗಿಡ ಎರಡು ಗಿಡದಲ್ಲಿ ಬರ್ತಾ ಇತ್ತು. ಇನ್ನು ಉಳಿಕೆ ಗಿಡ ಅದರಲ್ಲಿ ಗಂಡು ಹೆಣ್ಣು ಸ್ವಲ್ಪ ಇದೆ ಇದರಲ್ಲಿ.
ಹಾಂ ಹಾಂ
ನಮ್ಗೆ ಇದು ಮಿಕ್ಸ್ ಮಾಡ್ಕೊಂಡೇ ಹಾಕ್ಬೇಕು. ಒಂದ್ರ ಪಕ್ಕ ಒಂದಿದ್ರೇನೆ ಅದು ಪಾಲಿನೇಷನ್ ಆಗ್ಬಿಟ್ಟು ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ.
ಪರಾಗಸ್ಪರ್ಶ ಕ್ರಿಯೆ.
ನೋಡಿ, ಈಗ ಬಂದಿದೆ ನೋಡಿ, ಇದು ಸ್ಟಾರ್ಟ್ ಆಗಿದೆ ಇದು ಹೂವು.
ಎಸ್, ಹಾಂ, ಇದು
ಇದೆಲ್ಲ ಹಿಂಗೆಲ್ಲಿತ್ತಪ್ಪ, ವಿಪರೀತ ಕಟ್ಟಡ.
<laughs> ಹೌದು ಹೌದು ಹೌದು. ಬಹಳ
ಇದು ನೇರಳೆ ಹಣ್ಣು, ಇದು ಲೀಚಿ.
ಹಾಂ, ನೇರಳೆ
ಇದು ಈ ವರ್ಷ ಇನ್ನೂ ಇಳುವರಿ ಬಂದಿಲ್ಲ ನಮ್ಗೆ.
ಹಾಂ.
ಈ ಸಲ
ಅಣ್ಣ, ಈ ತೆಂಗದ್ ಕೇಳೋಣ, ಚಿಕ್ಕ ಮರದಾಗೆ ಅದು ಎಳ್ನೀರ್.
ಬರ್ಬೋದು ಅಂತ. ಇದೆಲ್ಲ ಕೋಟೆ ವೆರೈಟೀಸ್ ಇದು.
ಹ್ಞೂ.
ಕರೆಕ್ಟಾಗಿ ಅವ್ರು 5 ವರ್ಷಕ್ಕೆ ಬರುತ್ತೆ ಅಂತ ಹೇಳಿದ್ರೆ 5 ವರ್ಷಕ್ಕೆ ಬಂದಿದೆ.
ಇದೆಲ್ಲ ಸೇಮ್ ಟೇಸ್ಟು ನಾರ್ಮಲ್ ಹೆಂಗಿರುತ್ತೆ ಹಂಗೆ ಇರುತ್ತಾ ಸರ್ ಇದು?
ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ.
ಅದಕ್ಕಿಂತ ನಮ್ಮ
ಅಂದ್ರೆ ರೋಗ ಹೆಚ್ಚಿರುತ್ತೆ ಈ ತೆಂಗಿನ ಮರಕ್ಕೆ, ನಮ್ಮ ತೆಂಗಿನ ಮರಕ್ಕೆ ಕಂಪೇರ್ ಮಾಡಿದ್ರೆ.
ಹಾಂ,
ಬಟ್ ರುಚಿ ಈ ಇದ್ರಲ್ಲಿ ಚೆನ್ನಾಗಿರುತ್ತೆ. ಬರೀ ಎಳ್ನೀರು.
ಇದು 5 ವರ್ಷಕ್ಕೆ ಇಳುವರಿ ಬಂದ್ಬಿಡುತ್ತಾ ಸರ್ ಇದು?
ಆ ಗಿಡ ಉಣಿದ್ದಿಂದ 5 ವರ್ಷಕ್ಕೆ ಬರುತ್ತೆ.
ಹಾಂ.
2020 ಉಣಿದ್ವಿ ನಾವು.
ರೆಕ್ಕೆ ಏನು ಇದನ್ನ ಹೊಡಿಬಾರ್ದಲ್ವ ಸರ್ ಇದು?
ನೋಡಿಬಾರ್ದು, ಯಾಕಂದ್ರೆ ಅದು ಗಿಡದ ತುಂಬಾ ಗಿಡಕ್ಕೆ ಶಕ್ತಿ ಏನಂದ್ರೆ ಅದು ಬಿಟ್ಟಿರೋಂಥ ಎಲೆಗಳಿಂದಾನೇ ಅದು ಆಹಾರ ಉತ್ಪತ್ತಿ ಆಗೋದಕ್ಕೆ ದಾರಿ ಇರುತ್ತದೆ. ಹಂಗಾಗಿ ಅದ್ರ ಶಕ್ತಿ ನಾವು ಕಡಿದ್ರೆ ನಮ್ಗೇನು ಉಪಯೋಗ ಇಲ್ದಿದ್ದಂಗೆ ಆಗ್ಬಿಡ್ತದೆ. ಹಂಗಾಗಿ ಅದಕ್ಕೆ ಬೇಕಾಗಿರೋಂಥ ಗೊಬ್ಬರ ಗೋಡ್ ಕೊಡೋಂಥದ್ದು, ನೀರ್ ಕೊಡೋಂಥದ್ದು, ಮತ್ತೆ ಗಿಡ ಹಸಿರು ಯಾವಾಗ್ಲೂ ಇರಂಗೆ ನೋಡ್ಕೊಳ್ಳೋಂಥದ್ದು, ಅದ್ರ ಮೇಲೆ ಸೂರ್ಯನ ಬಿಸಿಲು ಬೀಳಂಗಿದ್ರೆ ಒಂದಲ್ಲ ಒಂದೊಂದು ಕೃಷಿ ಮಾಡ್ತಾ ಇದೀವಿ. ಇದೆಲ್ಲ ಗ್ರಾಫ್ಟೆಡ್ ಹಲಸಿನ ಗಿಡ. ಈ ಚಂದ್ರ ಹಲಸು, ಶುದ್ಧ ಹಲಸು ಅಂತ ಏನ್ ಹೇಳ್ತೀವಿ, ಆ ಗಿಡಗಳನ್ನ ನಾವ್ ಇಲ್ಲಿ ಗ್ರಾಫ್ಟ್ ಮಾಡಿದ್ವಿ. ಇದನ್ನ ಈಗ ಭೂಮಿಗೆ ಹಾಕಂತ ಕೆಲಸ ಮಾಡ್ತೀವಿ.
ಸರ್, ಇದೆಲ್ಲ ಬೆಳೆಯೋದಕ್ಕೆ ಎಷ್ಟು ಬೋರ್ ಇದೆ ಸರ್ ನೀರಿನ?
ನೀರೇನು ಅಷ್ಟಾಗಿ ಇಲ್ಲಿ ನಮ್ಗೆ ಸೋರ್ಸ್ ಕಡಿಮೆನೆ, ಎಲ್ಲ ಮಳೆ ಆಶ್ರಿತ ಬೆಳೆನೇ ಜಾಸ್ತಿ ಬೆಳೀತಾ ಇರೋದು. ಈ ಚೇಪೆ ಹಣ್ಣು ಒಂದು ನಾವು ಸ್ವಲ್ಪ ಹೆಚ್ಚಾಗಿ ಇದ್ ಮಾಡ್ತಾ ಇದ್ವಿ, ಬೆಳೀತಾ ಇದ್ವಿ.
ಇದು ರಾಗಿ ಏನಾದರೂ ಬೆಳಿತೀರಾ ಸರ್ ನೀವು?
ರಾಗಿನೂ ಬೆಳಿತೀವಿ, ಗದ್ದೆನೂ ಮಾಡ್ತೀವಿ. ಅದು ಊರಲ್ಲಿ ಮಾಡ್ತೀವಿ, ಮಾರೇನಹಳ್ಳಿ.
ಹ್ಞೂ.
ಇಲ್ಲಿ ರಾಗಿ ಭತ್ತ ಏನ್ ಬೆಳೆಯೋದು. ಬನ್ನಿ ಸರ್.
ರೈತರಿಗೆ ಏನು ಹೇಳ್ತೀರಿ ಸರ್ ನೀವು?
ರೈತರಿಗೆ ಭೂಮಿ ಅನುಕೂಲ ಇರೋಂಥವ್ರು ಒಂದಷ್ಟು ದಿನನಿತ್ಯ ನಮ್ಗೆ ಏನೆಲ್ಲ ಬೇಕು, ಹಣ್ಣಾಗ್ಲಿ ತರಕಾರಿ ಆಗ್ಲಿ, ಒಂದಷ್ಟು ಸಣ್ಣ ಪ್ರಮಾಣದ ಧಾನ್ಯಗಳು, ಅಕ್ಕಿ, ರಾಗಿ, ಬೇಳೆಕಾಳುಗಳು ಇವೆಲ್ಲನೂ ಸಹ ಹಿಂದಿನ ದಿನಗಳಲ್ಲಿ ನಮ್ಮ ಕುಟುಂಬದಲ್ಲಿ ಹಿರಿಯರು, ನನ್ನ ಅಜ್ಜಿ ತಾತಂದ್ರ ಕಾಲದಿಂದಲೂ ಸಹ ಅವರು ಬೆಳೀತಾ ಇದ್ರು. ಅವೆಲ್ಲನೂ ಸಹ ಈಗ ಮರೆ ಆಗ್ತಾ ಇದೆ. ಅದು ನಗರೀಕರಣದ ಎಫೆಕ್ಟ್ ಅಂತಾನೋ ಇಲ್ಲ ಜನಕ್ಕೆ ಮಾಡಂತ ಕೆಲಸದಲ್ಲಿ ಏನು ಗಿಟ್ಟೋದಿಲ್ಲ ಅನ್ನೋ ಒಂದು ಪ್ರಯತ್ನನೋ, ಆದರೂ ಸಹ ನಾವು ನಮ್ಮ ಮನೆಗೆ ಆಗಷ್ಟು ಬೆಳ್ಕೊಳ್ಳೋಂಥದ್ದು ನಾವು ಹಿಂದಿನಿಂದನೂ ಸಹ ಮಾಡ್ತಾ ಇದ್ವಿ. ಅದೇ ರೀತಿ ಮತ್ತೆ ನಾವು ಹಿಂದಕ್ಕೆ ಹೋಗ್ಬೇಕಾಗ್ತದೆ. ಆ ರೀತಿ ಬೆಳ್ಕೊಂಡು ನಾವು ಜೀವನ ಪದ್ಧತಿನ ಸುಧಾರಿಸ್ಕೊಂಡ್ರೆ ಈ ರೋಗ ರುಜಿನಗಳು ಮತ್ತೆ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಶಕ್ತಿಯುತವಾಗಿರುವಂತ ಆಹಾರ ಎಲ್ಲ ನಾವೇ ತಯಾರು ಮಾಡ್ಕೊಂಡು ತಿನ್ನಂಗೆ ಆಗ್ತದೆ. ಹಂಗಾಗಿ ಆ ತರದ ದೃಷ್ಟಿಲಿ ಯೋಚನೆ ಮಾಡಿದ್ರೆ ಒಳ್ಳೇದು ಅಂತ ನಾನು ಭಾವಿಸ್ತೀನಿ. ಅದು ಬಿಟ್ಟು ಮುಂದಷ್ಟು ಮುಂದಕ್ಕೆ ಹೋಗಿ ಅವ್ರಿಗೆ ಏನ್ ಬೇಕು ಕಮರ್ಷಿಯಲ್ ಕ್ರಾಪ್ಸು, ಆದಾಯ ಕ್ರೋಢೀಕರಣಕ್ಕೆ ಅದಕ್ಕೆ ಪ್ರಯತ್ನ ಮಾಡೋದು ಅಂತೇಳಿ ನಾನು ಹೇಳ್ತೀನಿ.
Okay sir. ಉಪಮುಖ್ಯಮಂತ್ರಿಗಳನ್ನ ಭೇಟಿ ಆಗಿರ್ತೀರಿ, ಜೊತೆಯಲ್ಲಿದ್ದಾಗ ಏನು ಸರ್ ಏನಂದ್ರು ಅವರು?
ಸರ್, ಅವರು ಹಣ್ಣು ತಿಂದು ತುಂಬಾ ಖುಷಿ ಪಟ್ರು. ಏನಪ್ಪ ಹೆಂಗ್ ಬೆಳೆದೆ ಇಷ್ಟೊಂದು ಸ್ವೀಟು, ನನ್ನ ತಮ್ಮನೂ ಒಂದು 50 ಎಕರೆ ಬೆಳೆದಿದ್ದೆ, ಬಟ್ ಹಿಂಗಿರ್ಲಿಲ್ಲ. ಯಾವತ್ತು ಅವರೇ ಖುಷಿಯಾಗಿ ಮಾತಾಡಿಸಿ ಅದ್ರ ಕಾಯಿ ಬಗ್ಗೆ ಹೆಂಗ್ ಬೆಳೆದೆ, ಅದಲ್ಲದೆ ಅವರು ಇನ್ನೂ ಒಂದು 4-5 ಗಿಡ ತಂದು ಕೊಡು, ನನ್ನ ಮನೆ ಹತ್ರ ಹಾಕೊಂಡಂತ ಕೂಡ ನಮ್ಗೆ ಹೇಳಿದ್ರು ಸರ್. ತುಂಬಾ ಇಷ್ಟಪಟ್ಟು ತಿಂದ್ರು ಅವರು.
ಅಂದರೆ ಅವರು ಒಂದು 10 ಗಿಡ ಫಾರ್ಮ್ ಹೌಸಲ್ಲಿ ಹಾಕೋದಕ್ಕೆ.
ಹೌದು, ಒಂದು 5-6 ಗಿಡ ತಂದು ಕೊಡು, ನಾನು ಇಲ್ಲಿ ಹಾಕೊಂತೀನಿ. ತುಂಬಾ ಇಷ್ಟಪಟ್ರು. ಆ ಕಾಯಿ ತಿಂದ ತಕ್ಷಣ ಅವ್ರು ಬಾಯಲ್ಲಿ ಇಟ್ಕೊಂಡ ತಕ್ಷಣ ಏನಪ್ಪ ಏನಾಗಿ ಬೆಳೆದಿ ಅಂತಲೂ ಕೇಳಿದ್ರು.
ಹ್ಞೂ.
ಸುಮಾರು ಇದು ಈ ಹಣ್ಣು ಈಗ ಸುಮಾರು ಬೆಂಗಳೂರು ದೊಡ್ಡ ದೊಡ್ಡವ್ರಿಗೆಲ್ಲ ಹೋದಾಗೆಲ್ಲ ಅವ್ರು ಒಂದೇ ಕ್ವಶನ್, ಎಲ್ಲಿ ಬೆಳೆದಿರ ಇಷ್ಟೊಂದು ಚೆನ್ನಾಗಿದೆ, ನಾನು ಇಲ್ಲಿವರೆಗೆ ತಿಂದೇ ಇರಲಿಲ್ಲ, ಈಗ ತುಂಬಾ ಚೆನ್ನಾಗಿದೆ ಅಂತಾರೆ. ಯಾಕಂದ್ರೆ ಬಾಯಲ್ಲಿ ಇಟ್ಕೊಂಡ ತಕ್ಷಣ ನೀರಾಂಶ ಹಂಗೆ ಆಚೆ ಬರುತ್ತೆ. ತುಂಬಾ ಚೆನ್ನಾಗಿದೆ, ನಾವು ನೋಡಿದೀವಲ್ಲ ತಿಂದು, ತುಂಬಾ ತುಂಬಾ ವೆರೈಟಿ ಆಗಿದೆ ಆಕ್ಚುಲಿ.
ಪುಟ್ಟು ಆಂಜನಪ್ಪನವ್ರ ಮನೆ ಹತ್ರ ಬರೋ ಅಷ್ಟರಲ್ಲಿ ಎಲ್ಲ ಪ್ರಕೃತಿನೇ ಆಹ್ವಾನ ಮಾಡುತ್ತೆ ಇಲ್ಲಿಗೆ.
ಸರ್, ಇದು ಹೆಂಗಾಗಿದೆ ಅಂದ್ರೆ ನಮ್ಮ ಈ ಕ್ಷೇತ್ರದಲ್ಲಿ ಸುಮಾರು ಈ ಏನು ಶಿಡ್ಲಘಟ್ಟ ಈ ಕಡೆಗೆ ಒಂಥರ ಗೆಸ್ಟ್ ಹೌಸ್ ಆಗ್ಬಿಟ್ಟಿದೆ. ಯಾರೇ ರೋಡಲ್ಲಿ ಹೋಗ್ಬೇಕಾ ಹೋದ್ರು ಇಲ್ಲಿ ಬಂದು ಏನೋ ಸೇಬೆ ಹಣ್ಣನೋ ಇಲ್ಲ ಒಂದು ಟೀನೋ ಒಂದು ಕಾಫಿನೋ ಕುಡ್ಕೊಂಡು ಹೋಗುವಂತ ಒಂದು ಇದಾಗಿದೆ. ಖಂಡಿತ ಇಲ್ಲಿ ಅವ್ರ ಮನೆ ಕಟ್ಟಿ ಗಿಡಗಳಾಗಿರೋದ್ರಿಂದ ಇಲ್ಲಿ ಇರೋ ಕ್ಷೇತ್ರದ ಸುಮಾರು ಅರ್ಧ ಜನಕ್ಕೆ ತುಂಬಾ ಅನುಕೂಲ ಆಗಿದೆ.
ಬಹಳ ಜನ ಕೆಲಸನೂ ಸಿಕ್ಕಿದೆ ಇದರಿಂದ.
ಹೌದು, ಮೈನ್ ಕೆಲಸ ಸಿಗಿದೆ, ಅಕ್ಕಪಕ್ಕ ಹಳ್ಳಿ ಜನಕ್ಕೆಲ್ಲ ಕೆಲಸಕ್ಕೆ ಸಿಕ್ಕಿದೆ. ಸುಮಾರು ಕೆಲಸಗಳು ಮಾಡ್ತಾರೆ ಇಲ್ಲಿ. ಮತ್ತೆ ಡೆವಲಪ್ ಇನ್ನೂ ಇದಲ್ಲದೆ ಇನ್ನೂ ಮಾವಿನ ಗಿಡ ವೆರೈಟಿ ವೆರೈಟೀಸ್ ಎಲ್ಲ ಗಿಡಗಳಾಗ್ತಾ ಇದ್ದಾರೆ. ಅಂದ್ರೆ ಅವ್ರು ಏನೇ ಬೆಳಿ ವೆರೈಟಿ ಆಗಿರುತ್ತೆ ಸರ್. ನಾರ್ಮಲ್ ಆಗಿ ಶೇಬೆಕಾಯಿ ಬೆಳೆ ಡಿಫ್ರೆನ್ಸ್, ಬಟ್ ಅವ್ರು ಬೆಳೆದಿರೋ ಪ್ರತಿಯೊಂದು ಫ್ರೂಟ್ಸ್ ಡಿಫ್ರೆಂಟ್ ಆಗಿರುತ್ತೆ.
Yes sir.
ಇದು ಈ ಮರ ಹಲಸಿನ ಮರ.
ಆಗ ಗುಜರಾತ್ ಇದು
ಈಗ ಏನಾಗಿದೆ ಅಂದರೆ ತೋಟಗಾರಿಕೆ ಇಲಾಖೆಗಳಲ್ಲಿ ಎಲ್ಲ ಕಡೆನೂ ಈ ಹಲಸಿನ ಮರ ಸಿಗ್ತಾ ಇದೆ.
ಸಿದ್ದು ಹಳಸು.
ಇದು ನಾಟಿ ಮಾಡಿದ್ದೊಂದು 3ರಿಂದ 4 ವರ್ಷಕ್ಕೆ ಹಲಸಿನ ಕಾಯಿ ಬರುತ್ತೆ.
ಏ ಬರ್ತಾನೆ ಬಾಪ.
ಇದಕ್ಕೆ ಮಾರ್ಕೆಟ್ ಯಾವ ರೀತಿ ಅಂದರೆ ಈಗ ಈ ಬೆಂಗಳೂರಲ್ಲಿ ಪಲ್ಯ ಮಾಡೋದಕ್ಕೆ ಮತ್ತು ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲೆಲ್ಲನೂ ಸಾಗು ಮಾಡೋದಕ್ಕೆ ಒಳ್ಳೆ ಅನುಕೂಲಕರವಾಗಿರ್ತಕ್ಕಂಥ ಈ.
ಇಲ್ಲ ಅಲ್ಲಿದ್ದ ನೋಡ ಇಲ್ಲ. ಬೆಲ್ಲದಕಾಯಿ ವಿಶೇಷ ಏನಂದ್ರೆ, ನಾವು ಇದು ವಾಟರ್ ಆಪಲ್, ಅದು ವಾಟರ್ ಆಪಲ್, ಇದು ಚಕ್ಕೋತ ಇದೆ ನೋಡಿ. ಇದು ಬೆಲ್ಲದಕಾಯಿ. ಮತ್ತೆ ಈ ತಳಿ ಹೆಸರು ಗೊತ್ತಿಲ್ಲ ಸುಮಾರು.
ಹಣ್ಣಾಗಿದೆಯೇನೋ ಕಿತ್ಕೊಳ್ಳಿ, ಇದು ಬೆಲ್ಲದ ಕಾಯಿ.
ಬೆಲ್ಲದಕಾಯಿ ಕಿತ್ಕೊಳ್ಳೋಕೆ ಅಂದ್ರೆ ಇದನ್ನ ಮಾಗಿಲ್ಲ ಸರ್ ಕಾಯಿ, ಇದು ಹಣ್ಣಾಗಿಲ್ಲ.
ಹಣ್ಣಾಗಿಲ್ಲ,
ಇದು ಹಣ್ಣಾದ್ರೆ ಒಳಗಡೆ ಒಂಥರ ಬ್ಲಾಕ್ ಕಲರ್ ಇದಾಗುತ್ತೆ. ಆ ಬೆಲ್ಲದ ಕಾಯಿ ಅಂತ ಏನಕ್ಕಂತೀರಂದ್ರೆ ಬೆಲ್ಲ ತರ ಅಂತಲ್ಲ, ಬೆಲ್ಲ ಅದ್ರಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ ತಿಂದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ.
ಬೆಲ್ಲ ಥರನೇ ಇರುತ್ತೆ.
ಅಂದ್ರೆ ಇದು ಹಣ್ಣಾಗ್ಬೇಕು,
ಅದು ಹೆಲ್ತ್ ಕಾನ್ಶಿಯಸ್ ಆಗೇ ಇರುತ್ತೆ.
ವಿಟಮಿನ್ಸ್ ಜಾಸ್ತಿ ಇರುತ್ತೆ. ಇದು ನೋಡಿ, ಇದು ಜಾಪನೀಸ್ ರೆಡ್ ಅಂತ ಮಾವಿನಕಾಯಿ, ಇದು ಜಾಪನೀಸ್ ರೆಡ್ ಅಂತ.
ಇದೆಲ್ಲ ಮಾವಿನ ದೊಡ್ಡ ಏನೋ ಇದರಲ್ಲಿ.
ಇದು ಸೀಸನ್ ಆಗೋಗಿದೆ.
ಹ್ಞೂ ಹ್ಞೂ ಹ್ಞೂ.
ಇದೇನ್ ತುಂಬಾ ಒಂಚೂರು ಹುಳಿ ಇರೋದಿಲ್ಲ, ತುಂಬಾ ಸ್ವೀಟ್ ಆಗಿರುತ್ತೆ ಕಾಯಿ ತಿಂದ್ರು ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದು ಒಂಥರ ಬೀಜ ಹಾಕೋದು ಖಾಲಿ ಜಾಗದಲ್ಲಿ ಉಗುರು ಗಿಡ ಇದು.
ಹೌದು, ವೇಸ್ಟ್ ನೀರು ಹೋಗೋ ಕಡೆ ಒಂದು ಬೀಜ ಹಾಕಿರೋದು.
ನೋಡಿ, ಇದು ಬಾಳೆನ ಅಷ್ಟೇ, ನಾವೆಲ್ಲ ವೇಸ್ಟ್ ನೀರು ಮಕಾಯಿ ತೊಳಿತೀವಲ್ಲ, ಅದಕ್ಕೆ ಬಳಸೋಂಥ ನೀರಾದ್ರೆ ನೋಡಿ ಬಾಳೆ ನ್ಯಾಚುರಲ್.
ಹ್ಞೂ, ಹೌದು, ಭಾಳ ಟೇಸ್ಟಿಯಾದ ಒಂದು ಬಾಳೆ ಗಿಡಗಳಿಂದ ಬಂದಿರೋದು.
ನಾವು ಈ ಬಾಳೆಹಣ್ಣು ತೆಗಿಬೇಕಂದ್ರೆ ಅದಕ್ಕೆ ತಾಕತ್ ಕೊಟ್ಟು ಔಷಧಿ ಹೊಡೆದು.
ಎಷ್ಟು ಬಾಧೆ ಬೀಳ್ತಾರೆ ನಮ್ಮ ರೈತರು.
ಹೌದು, ಸೂಪರ್ ಆಗಿದೆ.
ನ್ಯಾಚುರಲ್ ಆಗಿ ಬಂದಿರೋದು ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಭೂಮಿಗೆ ಕರೆಕ್ಟ್ ಆಗಿರೋ ಫಲವತ್ತತೆ ಸಿಕ್ಕಿದ್ರೆ ಎಂತ ಹಣ್ಣು ಕೂಡ ಅಮೃತ.
ಹಣ್ಣು ಒಂದು ಸ್ಟಾರ್ ಫ್ರೂಟು.
ನೋಡಿ ಎಷ್ಟು ಇದೆ ನೋಡಿ, ರಂಬೆ ಎಷ್ಟದೆ, ಅದಕ್ಕೆ ತೂಕ ಜಾಸ್ತಿ ಆಗಿನೇ ಬಿಟ್ಟಿದೆ.
ಇದು ಹಾಸ್ಪಿಟ್ಲ್ ಹತ್ರ ಜಾಸ್ತಿ ಇರುತ್ತೆ ಸರ್ ಈ ಹಣ್ಣುಗಳು.
ಇದು ಮಕ್ಕಳಿಗೆ ತುಂಬಾ ಇಷ್ಟ
ಹಾಂ
ಇಲ್ಲಿ ನೋಡಿ, ಇಲ್ಲಿ
ಆಗಿರ್ತಕ್ಕಂಥ ಗಿಡ.
ಹಾಂ, yes yes, correct. Star fruit ಇದರಿಂದ ಏನು ಪ್ರಯೋಜನ ಆಗುತ್ತೆ ಸರ್ ಇದು ಆರೋಗ್ಯಕ್ಕೆ?
ಎಲ್ಲ ಹಣ್ಣುಗಳಿಂದ ಏನೋ ಒಂದಲ್ಲ ಒಂದು ಉಪಯೋಗಗಳಿಂದ ವಿಟಮಿನ್ಸ್ ಇರ್ತದೆ, ಆರೋಗ್ಯಕ್ಕೆ ಒಳ್ಳೇದು.
<laughs>
ಹಣ್ಣು
ಹಾಂ,
ಶುಗರ್ ಒಳ್ಳೆ.
ತಿನ್ನೋದು ಕಮ್ಮಿ ಮಾಡಿ ಬರೀ ನಾನ್ ವೆಜ್ ತಿನ್ನೋದು ಜಾಸ್ತಿ ಮಾಡ್ತಾ ಇದಾರೆ ಜನ, ತರಕಾರಿ ತಿನ್ನೋದು ಕಮ್ಮಿ ಮಾಡ್ತಾ ಇದಾರೆ. ಹಂಗಾಗಿ
ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡ್ರೆ ಕಾಂಬಿನೇಷನ್ನು ಒಳ್ಳೆ ಇದಿರುತ್ತೆ.
ಇನ್ನ ಮಾಡ್ಬೇಕು.
ಕೆಜಿ 100 ರೂಪಾಯಿ ಮಾಡ್ತಾರೆ.
ಎಷ್ಟು ಗಿಡ ಬೆಳೆದಿದೆ ಸರ್ ಇದು ಸ್ಟಾರ್ ಫ್ರೂಟ್ ಇಲ್ಲಿ?
ನಮ್ಮಲ್ಲಿ ಇದು ಒಂದೇ ಗಿಡ ಇದೆ, ಎರಡು ಗಿಡ ಇದೆ.
ಹಾಂ,
ಎರಡು ಗಿಡ ಬೇಕಾದಷ್ಟು ಇದು ಒಂದು
ಸಪೋಟ ಒಂದಿರ ಸಪೋಟ
ದಾರ
ಸಪೋಟ.
ಹೌದು.
ನಮ್ಮ ಇವ್ರಿಗೆ
ಇದೆಲ್ಲ ಪುಟ್ಟು ಆಂಜಿನಪ್ಪನವರ ತೋಟದ ಮನೆ ಹತ್ರ ಬೆಳೆದಿರೋಂತಹ ಒಂದು ಫ್ರೂಟ್ಸ್ನ ಒಂದು ಚಿತ್ರಣ ನೋಡ್ಬೋದು. ಇದು ಸಪೋಟ ಗಿಡಗಳು. ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಒಳ್ಳೆ ತಾಜಾ ಹಣ್ಣುಗಳು. ಇದನ್ನು ಬಿಟ್ಟಾಗ ಬಹಳ ರುಚಿಕರವಾದ ಜನಗಳು ಇಲ್ಲಿ ಸವಿಯೋಕ್ಕೆ ಬರ್ತಾರೆ. ನೋಡಿ ಇಲ್ಲಿ ಬಾಳೆಹಣ್ಣು ಗಿಡಗಳು ಬೃಹದಾಕಾರದಲ್ಲಿ ಬೆಳೆದಿರುತ್ತೆ. ಬೇರೆ ಎಲ್ಲರೂ ತಂದು ಹಣ್ಣು ತಿನ್ಬೇಕಾಗುತ್ತೆ. ಬಟ್ ಪುಟ್ಟ ಆಂಜನಪ್ಪನವ್ರ ಮನೆ ಹತ್ರ ಎಲ್ಲ ನೋಡಿ ಇಲ್ಲಿ ಸುಗಂಧ ಬಾಳೆಹಣ್ಣು ಗಿಡದ ತುಂಬ ಬಿಟ್ಟಿದೆ. ನೋಡಿ ಫುಲ್ ಗಿಡ ತುಂಬ ಬಿಟ್ಟಿದೆ, ಬಹಳ ಆಕರ್ಷಕವಾಗಿದೆ. ಯಜಮಾನರು ಅದನ್ನ ತೋರಿಸ್ತಾ ಇದ್ದಾರೆ ಇಲ್ಲಿ.
ಈಗ ಈಗ ಈಗ
ಇದು ನೋಡಿ, ಇದು ಹಣ್ಣೆ ಆಗೋಗ್ಬಿಟ್ಟಿದೆ ಡೈರೆಕ್ಟಾಗಿ. ಚುಕ್ಕಿ ಬಾಳೆಹಣ್ಣು ಇಲ್ಲ, ಸುಗಂಧ ಬಾಳೆಹಣ್ಣು ಎಷ್ಟು ದೊಡ್ಡದಿದೆ ನೋಡಿ, ವೆಂಕಟೇಶ್ ಅಣ್ಣ ಅವ್ರು ತೋರಿಸ್ತಾ ಇದ್ದಾರೆ. ನೋಡಿ ಹಣ್ಣಾಗಿದೆ ಆಲ್ರೆಡಿ. ಇದನ್ನು ಬೆಳೆದಿರೋದು ಹೆಂಗಂತ ಹೇಳಿದ್ರೆ, ವೇಸ್ಟ್ ನೀರು ಹೋಗ್ತಾ ಇದೆಯಲ್ಲ, ಆ ವೇಸ್ಟ್ ನೀರಿಂದ ಈ ನೀರು ಕಂಪ್ಲೀಟ್ ಇಲ್ಲಿಗೆ ಬರೋದ್ರಿಂದ ಬಾಳೆಹಣ್ಣು ಇದಾಕಿರ್ತಾರೆ. ಅದು ನ್ಯಾಚುರಲ್ ಆಗೇ ಬಂದಿರುತ್ತೆ, ಇದನ್ನು ಬೇಕಾಗಿ ಹಾಕಿರಲ್ಲ. ಈ ವೇಸ್ಟ್ ನೀರು ಆಗೋದನ್ನ ಈ ಕಡೆ ಬಿಟ್ಟಾಗ ಅದೇನಾಗುತ್ತೆ ಅಂತ ಹೇಳಿದ್ರೆ, ದೊಡ್ಡದಾಗಿ ಆ ಗಿಡ ಇಲ್ಲಿ ನೋಡಿ ಪೌಷ್ಟಿಕದಿಂದ ಬೆಳೆದು ಒಂದೊಂದು ಹಣ್ಣು ಸೂಪರ್ ಆಗಿದೆ. ನೋಡಿ ಎಲ್ಲ ಗಿಡಗಳಲ್ಲೂ ಹಣ್ಣು ಬೆಳೆದು ಬಿಟ್ಟಿದೆ. ವೇಸ್ಟ್ ನೀರಿಂದ ಇದನ್ನು ತಯಾರು ಆಗಿರುತ್ತೆ. ಮತ್ತೆ ಇಲ್ಲಿ ಇದನ್ನ ನೋಡ್ಬೋದು, ನಲ್ಲಿಕಾಯಿ ಸರ್, ಬೆಟ್ಟದ ನಲ್ಲಿನ ಸರ್ ಅದು?
ನೆಲ್ಲಿಕಾಯಿ ಬೆಟ್ಟದ.
ಅಲ್ಲಿ ಪಿಕ್ಕಿದೆ ಒಂದು ಅಂಜೂರ ಫ್ಲವರ್ ನೋಡಿ.
ಹಾಂ ಹಾಂ ಹಾಂ, ಅಂಜೂರನೂ ಇಲ್ಲೇ ಬೆಳೆದು ಬಿಟ್ಟಿದ್ದೀರಿ ಸರ್ ಹಂಗಾದ್ರೆ. ಇದಿದೆ. ಮತ್ತು ನೋಡಿ ಇಲ್ಲೆಲ್ಲ ಆ ಬೆಟ್ಟದ ನಲ್ಲಿಕಾಯಿಗಳು ಆಲ್ರೆಡಿ ಫಸಲು ಬಂದಿದೆ ಅದು. ನೋಡಿ
ಇಂటికి రెండు నిచ్చేద్దాం.
ಹೆಂಗಿದೆ ಸರ್ ಟೇಸ್ಟು?
ನಾರಾಯಣ
ಅಲ್ಲ, ನಾರ್ಮಲ್ ಕಾಯಿಗೂ ಈ ಕಾಯಿಗೆ ಹೆಂಗಿದೆ?
ಜೈ
2028ಕ್ಕ ಫೆಬ್ರವರಿ ಮಾರ್ಚ್ನಾಗ ಟೌನಾಗ ಮನೆ ಎರಡು ಕಾಯಿ ಇಸ್ಮಿ ತರಕಾರಿ ಇಸ್ಮಿ, ಆಮೇಲೆ ಮಾಸ್ಕ್ ಇಸ್ಮಿ, ತೋಟ ಇಸ್ಮಿ, ಗೋಲ್ಕೆ ಇಸ್ಮಿ, ಟಮಾಟಾಲಿ.
ಟಮಾಟ ಲಿಸ್ನೆ.
ಮೈತ್ರಿ ಅವರು ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ಇಷ್ಟು ದೂರ ಬಂದು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ, ಚಿತ್ರಣ ಜನಕ್ಕೆ ತಲುಪಿಸೋಂಥದ್ದು, ಮತ್ತೆ ಚೇಪೆ ಹಣ್ಣು ತಿನ್ನಂತ ಗ್ರಾಹಕರಿಗೂ ಸಹ ಇದು ಮುಟ್ಟಬೇಕು. ಅವ್ರು ಬಂದು ಇಲ್ಲಿ ತೋಟದಲ್ಲೇ ಹಣ್ಣನ್ನು ತಗೊಂಡೋಗಂತ ವಾತಾವರಣಕ್ಕೆ ತಮ್ಮ ಮಾಧ್ಯಮದಿಂದ ನಮಗೆ ಅನುಕೂಲ ಆಗಲಿ, ಇನ್ನಷ್ಟು ರೈತರಿಗೆ ಈ ರೀತಿಯಾದಂಥ ಸಹಾಯ ಆಗಲಿ. ಈಗ ಎಲ್ರಿಗೂ ಸಹ ಈ ಸೇಬೆ ಜಾಪನೀಸ್ ರೆಡ್ ಚೇಪೆ ಹಣ್ಣಿನ ಬಗ್ಗೆ ಮಾಹಿತಿ ತಲುಪ್ತಾ ಇರೋಂಥದ್ದು ಸಂತೋಷದ ವಿಚಾರ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಶುಭ ಕೋರ್ತೀನಿ.
ಧನ್ಯವಾದಗಳು ಸರ್.
Thank you sir.